ಮನುಷ್ಯನ ಸಾಧನೆಗಳು ಅಜರಾಮರವಾಗಿರಬೇಕು ಎಂದು ನ್ಯಾಯವಾದಿ ರಾಮಚಂದ್ರ ಜೋಶಿ ಹೇಳಿದರು. hukkeri ನಗರದಲ್ಲಿ ಸಿಆರ್ ಶೆಟ್ಟಿ ಫೌಂಡೇಶನ್ ವತಿಯಿಂದ ದಿವಂಗತ ರವೀಂದ್ರ ಶೆಟ್ಟಿ ಅವರ ನಾಲ್ಕನೇ ಪುಣ್ಯಾರಾಧನೆ ಅಂಗವಾಗಿ ಹಮ್ಮಿಕೊಂಡ ಉಚಿತ ಕಣ್ಣು ತಪಾಸಣೆ ಚಿಕಿತ್ಸೆ ಮತ್ತು ರಕ್ತದಾನ ಶಿಬಿರವನ್ನ ಘೋಡಗೇರಿಯ ಮಲ್ಲಯ್ಯ ಮಹಾಸ್ವಾಮೀಜಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ದಿವಂಗತ ರವೀಂದ್ರ ಶೆಟ್ಟಿ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ದೀಪ ಬೆಳಗಿಸುವ ಮೂಲಕ ಚಾಲನೆ ನೀಡಿ ನಾಮಫಲಕ ಅನಾವರಣಗೊಳಿಸಿದ್ರು. ವೇದಿಕೆಯ ಮೇಲೆ ಡಾಕ್ಟರ್ ಇಂದ್ರಜಿತ್ ಶಿಂದೆ, ನೀಲಾಂಬಿಕಾ ಶೆಟ್ಟಿ, ಪಿಂಟು ಶೆಟ್ಟಿ, ನ್ಯಾಯವಾದಿ ರಾಮಚಂದ್ರ ಜೋಶಿ, ಪ್ರಾಚಾರ್ಯ ಸರ್ವಮಂಗಳ ಕಮತಗಿ, ಗೋಕಾಕ್ ಬ್ಲಡ್ ಬ್ಯಾಂಕ್ ಸೂರಜ್ ದಿವಸೆ, ಅನಿಲ್ ಶೆಟ್ಟಿ ಉಪಸ್ಥಿತರಿದ್ದರು. ಪಬ್ಲಿಕ್ ಶಾಲೆಯ ಪ್ರಾಚಾರ್ಯ ರಾಘವೇಂದ್ರ ಕುಲಕರ್ಣಿ ಗಣ್ಯರನ್ನು ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು.
ಬರೋದಿಲ್ಲ. ಯಾಕಂತಂದ್ರೆ ನೆನಪು ಹಾರಲಾರ್ದಂತಹ ಕೆಲಸ ಇವರು ಮಾಡಿಲ್ಲ, ನೆನಪು ಇಡ್ತಕ್ಕಂಥ ಕೆಲಸ ಮಾಡಿದ್ದಕ್ಕೆ ಇಷ್ಟು ಭವ್ಯವಾಗಿ ಇವತ್ತಿನ ದಿವಸ ಅವರ ಸ್ಮರಣೋತ್ಸವವನ್ನು ನಾವೇನು ಮಾಡ್ತಾ ಇದ್ವಿ, ಆಚರಣೆ ಮಾಡ್ತಾ ಇದ್ವಿ. ವಿದ್ಯಾರ್ಥಿಗಳೇ, ಚಪ್ಪಾಳೆ ಅಂತಂದ್ರೆ ನಮಸ್ಕಾರನೇ ಚಪ್ಪಾಳೆ ಅಂತ ತಿಳ್ಕೊಂಡು ಒಂದ್ಸಲ ಜೋರಾದಂತಹ ಚಪ್ಪಾಳೆ ಒಂದಿಗೆ ನಮನ ಸಲ್ಲಿಸಬೇಕು. ಮಹತ್ವದ ವಿಷಯ. ಸಾಮಾನ್ಯವಾಗಿ ನಾವು ಒಂದು ಪ್ರಾಸ್ತಾವಿಕವಾಗಿ ಒಂದು ನಾನು ಸಂಸ್ಥೆಯ ಕುರಿತು ಒಂದು ಸಣ್ಣ ಅಫಿಡೇವಿಟ್ ಅನ್ನು ತಮ್ಮ ಮುಂದೆ ಇಡಲಿಕ್ಕೆ ಇಚ್ಛೆ ಪಡ್ತೇನೆ. ನಾಲ್ಕು ಸಾವಿರ ವಿದ್ಯಾರ್ಥಿಗಳು ಅಜ್ಜ ಅವರು ಬ್ಯಾಲ್ನೆ ಕುಳಿತು ಇದನ್ನು ಕೇಳಿ ಬಹಳ ಸಂತೋಷ ಪಡ್ತಿರ್ಬೇಕು. ನಾಲ್ಕು ಸಾವಿರ ವಿದ್ಯಾರ್ಥಿಗಳು ಪ್ರಸ್ತುತವಾಗಿ ನಮ್ಮ ಎಸ್ ಕೆ ಪರಿವಾರ ಸಂಸ್ಥೆಯಲ್ಲಿ ಅಧ್ಯಯನ ಮಾಡ್ತಾ ಇದ್ದಾರೆ. S S N arts college ತಾವು ಇರಲಿಲ್ಲ, ನ್ಯಾಕ್ ಕಮಿಟಿ ಬಂದು ಹೋಯಿತು.
ನ್ಯಾಯವಾದಿ ರಾಮಚಂದ್ರ ಜೋಶಿ ಮಾತನಾಡಿ, ದಿವಂಗತ ರವೀಂದ್ರ ಶೆಟ್ಟಿ ಅವರ ಪ್ರೇರಣೆಯಿಂದ ಅವರ ಮಕ್ಕಳಾದ ಪಿಂಟು ಶೆಟ್ಟಿ ಮತ್ತು ಅನಿಲ್ ಶೆಟ್ಟಿ ಅವರು ಸಿಆರ್ ಶೆಟ್ಟಿ ಫೌಂಡೇಶನ್ ಮೂಲಕ ರಕ್ತದಾನ ಶಿಬಿರ, ಉಚಿತ ಕಣ್ಣು ತಪಾಸಣೆ ಚಿಕಿತ್ಸೆ, ನೇತ್ರದಾನ ಮತ್ತು ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಉಚಿತ ಶಿಕ್ಷಣ ಇತ್ಯಾದಿ ಸಾಮಾಜಿಕ ಕಾರ್ಯ ಮಾಡುವ ಮೂಲಕ ಮಾದರಿಯಾಗಿದ್ದಾರೆ ಎಂದರು.
ಕೆಲವರು ತಪ್ಪು ಭಾವಿಸ್ಬೇಡ್ರಿ, ಇದೊಂದು ಕುಗ್ರಾಮನ, ಯಾವುದೇ ಅಭಿವೃದ್ಧಿ ಕಾಣುವಂತಹ ತಾಲೂಕಾ ಕೇಂದ್ರ. ಆದರೆ ಅವ್ರ ಮನಸ್ಸಲ್ಲಿ ಅನೇಕ ವಿಚಾರಗಳು. ಈ hukkeriಯನ್ನ ಎಲ್ಲ ದೃಷ್ಟಿಯಿಂದ ಕೂಡ ಅಭಿವೃದ್ಧಿಪಡಿಸಬೇಕು ಅನ್ನುವಂತಹದ್ದು ವಿಚಾರ ಇತ್ತು. ಆದರೆ ಅದರಲ್ಲಿ ಸ್ವಾರ್ಥದ ಲವಲೇಶ ಕೂಡ ಎಂದೂ ಇಲ್ಲ. ಒಮ್ಮೆ ಕೂಡ ಚುನಾವಣೆಯಲ್ಲಿ ಸ್ಪರ್ಧಿಸಬೇಕು, ಮುನ್ಸಿಪಾಲಿಟಿ ಅಧ್ಯಕ್ಷ ಆಗಬೇಕು, ಎಂ ಎಲ್ ಎ ಆಗ್ಬೇಕಂತ ತಪ್ಪಿಸದೆ ಅವ್ರ ವಿಚಾರ. ಆಗಲೇ ಪ್ರಾಚಾರ್ಯ ಕುಲಕರ್ಣಿ ಹೇಳಿದಂಗ ಬಿಲ್ಡಿಂಗ್ ಇತ್ತು. ಪೀರ್ ಸಾಹೇಬ್ ನದಾಫನ ಹಳೆ ಮನೆಯೊಳಗ ಶಾಲೆ ನಡೀತಾ ಇತ್ತು.
ಆದರೆ ಮತ್ತೋರ್ವ ಹಿರಿಯನ್ನ ನಾನು ಇಲ್ಲಿ ನೆನೆಸಬೇಕು, ಹೊನ್ನಪ್ಪಣ್ಣ ನೂಲಿಯವರು, ಮಾಜಿ ಶಾಸಕರು. ಬಹುಶಃ ಹೊನ್ನಪ್ಪಣ್ಣವರು.
ಈ ಸಂದರ್ಭದಲ್ಲಿ ಸಿಎಸ್ ತುಬಚಿ ಶಿಕ್ಷಣ ಸಂಸ್ಥೆ, ಎಸ್ಕೆ ಪಬ್ಲಿಕ್ ಸಂಸ್ಥೆ ಮತ್ತು ಸಿಆರ್ ಶೆಟ್ಟಿ ಫೌಂಡೇಶನ್ ಆಡಳಿತ ಮಂಡಳಿ ಸದಸ್ಯರು, ಶೆಟ್ಟಿ ಕುಟುಂಬಸ್ಥರು, ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಹಾಜರಿದ್ದರು. ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.